ನಮಸ್ಕಾರ ವೆಂಕಟೇಶ್ ನಾಯಕ್ ಮೇಸ್ಟ್ರಿಗೆ.
ನಮಸ್ಕಾರ, ನಮಸ್ಕಾರ ಸರ್. ನಮಸ್ಕಾರ Mahadevappa sir.
Double degree graduate.
ಹೌದು ಸರ್.
ಒಂದಿಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥವ್ರು.
ಹೌದು ಸರ್.
ಈ ಸಾವಯವ ಕೃಷಿ ಬಗ್ಗೆ, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರದ ಬಗ್ಗೆ, ಸ್ಲರಿ ಬಗ್ಗೆ, ತ್ಯಾಜ್ಯಗಳ ಮಹತ್ವದ ಬಗ್ಗೆ, ಸೂಕ್ಷ್ಮಾಣು ಜೀವಿಗಳ ಬಗ್ಗೆ, ಜಾಗತಿಕ ತಾಪಮಾನವನ್ನು ಕಡಿಮೆ ಮಾಡಲಿಕ್ಕೆ ನಮ್ಮ ರೈತರದೂ ಕೂಡ ಪಾತ್ರ ಇದೆ ಅಂತಕ್ಕಂಥದ್ದನ್ನು ಇವತ್ತಿನ ದಿವಸಗಳಲ್ಲಿ ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು, ಮುಂದಿನ ಪೀಳಿಗೆ ತಿಳಿಸ್ತಕ್ಕಂಥದ್ದು ಇರ್ಬೋದು. ಈಗಿನ ಏನು ರಾಸಾಯನಿಕ ರುಚಿ ಕಂಡು ತೋಟ ಹಾಳು ಮಾಡಿರ್ಕೊಂಡಿರ್ತಕ್ಕಂಥ ರೈತರಿಗೂ ಕೂಡ ತಿಳಿಸ್ಬೇಕು ಅನ್ನೋದಾದರೆ ತಮ್ಮದೇ ಆದ ಭಾಷೆಯಲ್ಲಿ ತಾವು ಮಾತಾಡಿ ಸರ್. ಒಟ್ಟಾರೆ ಭೂಮಿಯ ತಾಪಮಾನ ಕಡಿಮೆ, ಇದನ್ನ ಯಾವುದು ಕಡಿಮೆ ಖರ್ಚಿನ ಲಾಭಕ್ಕೂ ಅಂತಕ್ಕಂಥದ್ದು, ಜೊತೆಗೆ ಇಳುವರಿ ಫೇಲ್ ಆಗಬಾರ್ದು ಅಂತಕ್ಕಂಥ ವಿಚಾರಗಳನ್ನ ತಾವು ಮಾತಾಡಿ ಸರ್ ತಾವು.
ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ನಾಯಕ ಅಂಥೇಳಿ, ಬೇವನಹಳ್ಳಿ ಗ್ರಾಮ ನಮ್ಮದು. ನಾವು ಬಹಳ ಸುಮಾರು 10-15 ವರ್ಷದಿಂದ, 20 ವರ್ಷದಿಂದ ಅಡಿಕೆ ತೋಟ ಮಾಡ್ಕೊಂಡು ಬಂದಿದ್ವಿ. ಅದರಲ್ಲಿ ಏರುಪೇರುಗಳು ಬಹಳ, ಒಂದು ಸತಿ ಕಡಿಮೆ ಇಳುವರಿ, ಒಂದು ಸತಿ ಜಾಸ್ತಿ ಇಳುವರಿ, ಇವೆಲ್ಲ ತಗೊಂಡು ಯಾವುದೆಲ್ಲ ರಾಸಾಯನಿಕ ಗೊಬ್ಬರಗಳು ಯೂಸ್ ಮಾಡಿದ್ವಿ, ಮತ್ತು ಕೊಟ್ಟಿಗೆ ಗೊಬ್ಬರಗಳು ಯೂಸ್ ಮಾಡಿದ್ವಿ. ಇವೆಲ್ಲ ಮಾಡಿದ್ರೂ ಕೂಡ ಕೆಲವು ಸಂದರ್ಭದಲ್ಲಿ ಬೆಳೆಗಳು ಫೇಲಾಗಿ ಹೋಗ್ತಾ ಇದ್ವು. ಹಾಗಾಗಿ ನಾವು ಯೂಟ್ಯೂಬಲ್ಲಿ ನೋಡಿದಾಗ ನಮ್ಮ ಮಹಾದೇವಪ್ಪ ಅವರು ಚೆನ್ನಾಗಿ ನಮಗೆ ತಾವು ಯೂಟ್ಯೂಬಲ್ಲಿ ಬರ್ತಕ್ಕಂಥ ಎಲ್ಲ ವೀಡಿಯೋಗಳನ್ನು ನಾವು ನೋಡುವಾಗ ಡಾಕ್ಟರ್ ಸಾಯಿಲ್ ಬಗ್ಗೆ ಚೆನ್ನಾಗಿ ನೀವು ಹೇಳಿ, ಭಾಳ ಜನರ ರೈತರನ್ನು ಭೇಟಿಯಾಗಿ ಆ ರೈತರು ಹೇಳ್ತಕ್ಕಂಥ ಒಂದು ರಿಸಲ್ಟನ್ನು ನೋಡಿ ನಾವು ಕೂಡ ಖುಷಿಪಟ್ಟು ಆ ಡಾಕ್ಟರ್ ಸಾಯಿಲನ್ನು ಬಳಸಿ ನಾವು ಕೂಡ ಅದರ ಪ್ರತಿಫಲವನ್ನು ಕಂಡಿದ್ದೀವಿ. 100ಕ್ಕೆ 100 ಡಾಕ್ಟರ್ ಸಾಯಿಲ್ ಗೊಬ್ಬರ ಬಳಸೋರಿಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಒಳ್ಳೆ ಸಂತೋಷವಾಗಿ ರೈತರು ಫಲವನ್ನು ನಿರೀಕ್ಷೆ ಮಾಡ್ಬೋದು ಒಳ್ಳೆ ತೋಟದಲ್ಲಿ. ಮತ್ತು ನೀವು ಹೇಳ್ತಕ್ಕಂಥ ಸಲಹೆ ಮೇರೆಗೆ ನಾವು ಈ ತ್ಯಾಜ್ಯಗಳನ್ನು ನಾವು ಉತ್ಪತ್ತಿ ಮಾಡೋದಾಗಲಿ, ಮತ್ತು ಈ ಡಯಾಂಚೆ ಆಗಲಿ, ಮತ್ತು ಸೆಣಬಾಗಲಿ, ಇದನ್ನು ಬೆಳೆಸ್ಕೊಂಡು ನೀವು ಜೈವಿಕ ಗೊಬ್ಬರಗಳನ್ನು ಮಾಡ್ಕೋಬೇಕು ಅಂಥೇಳಿ ನೀವು ಹೇಳಿದ್ದ ವಿಷಯ ನಿಮಗೆ ಭಾಳ ಸಂತೋಷ. ಭಾಳ ರೈತರು ಕೂಡ ನಿಮ್ಮ ಮಾತು ಕೇಳಿ ಆ ಒಂದು ಜೈವಿಕ ಗೊಬ್ಬರಗಳನ್ನು ಮಾಡಿಕೊಂಡು ಚೆನ್ನಾಗಿ ಸುಸ್ಥಿರವಾದ ಒಂದು ಬೇಸಾಯ ಮಾಡಿಕೊಂಡು ಈ ಸಾವಯವ ಫಸಲನ್ನು ತೆಗೆದುಕೊಳ್ತಾ ಇದ್ದಾರೆ. ನಾವು ಕೂಡ ನಿಮ್ಮ ಹೇಳಿದ ಯೂಟ್ಯೂಬಲ್ಲಿ ಹೇಳಿದ ಕೇಳಿದ್ದನ್ನು ನೋಡಿ ನಾವು ಕೂಡ ಕಲ್ಟಿವೇಷನ್ ಮಾಡೋದು ಮಾಡ್ತಿಲ್ಲ. ಈ ವರ್ಷಕ್ಕೊಂದು ಸರ್ತಿ ಈ ಜಾಸ್ತಿ ಆದಾಗ, ಇದು ಹುಲ್ಲುಗಳು ಜಾಸ್ತಿ ಆದಾಗ ಕೊಯ್ಲು ಮಾಡೋ ಸಂದರ್ಭದಲ್ಲಿ ನಾವು ಅದನ್ನು ನಾವು ಸ್ವಲ್ಪ ರೂಟ್ರ್ಗಳನ್ನು ಹೊಡೆಸ್ಕೊಳ್ತೀವಿ. ಅಷ್ಟು ಬಿಟ್ಟರೆ ಎಲ್ಲ ತ್ಯಾಜ್ಯಗಳು ನಾವೇ ಸೃಷ್ಟಿ ಮಾಡಿಕೊಂಡು ಇಲ್ಲಿ ತೋಟದಲ್ಲಿ ನಾವು ಒಳ್ಳೆ ಗೊಬ್ಬರಗಳನ್ನು ಮಾಡ್ಕೋಬೋದು. ಮತ್ತು ಮಣ್ಣಿನ ಜೀವಿಗಳನ್ನು ನಾವು ಡಾಕ್ಟರ್ ಸಾಯಿಲು ಸ್ಲರಿ ಮಾಡೋದ್ರ ಮೂಲಕ ಅನೇಕ ಮಣ್ಣಿನ ಜೀವಿಗಳನ್ನು ನಾವು ಉತ್ಪತ್ತಿ ಮಾಡೋ ಹಾಗೆ ಈ ನಮ್ಮ ಹೊಲವನ್ನು ನಾವು ಮಾಡ್ಕೊಂಡಿದ್ದೀವಿ. ಡಾಕ್ಟರ್ ಸಾಯಿಲ್ ಬಗ್ಗೆ ಬಹಳ ಸಂತೋಷ ಇದೆ. ಇದನ್ನು ಎಲ್ಲ ರೈತರು, ಕರ್ನಾಟಕದ ಎಲ್ಲ ರೈತರು ನೋಡ್ತಾ ಇರ್ತಕ್ಕಂಥ ನಮ್ಮ ರೈತ ಬಾಂಧವರು ಕೂಡ ಎಲ್ಲರೂ ಈ ಗೊಬ್ಬರವನ್ನು, ಈ ಒಂದು ಡಾಕ್ಟರ್ ಸಾಯಿಲನ್ನು ಬಳಸಿ ಚೆನ್ನಾಗಿ ಮಣ್ಣನ್ನು ಉಳಿಸಿ ಮತ್ತೆ
ಮಣ್ಣನ್ನು ಉಳಿಸ್ತಕ್ಕಂಥದ್ದು ಮತ್ತು ಜಾಗತಿಕ ತಾಪಮಾನವನ್ನು ನಮ್ಮ ತೋಟದಿಂದನೇ ಕಡಿಮೆ ಮಾಡಬಹುದಲ್ಲ ಸರ್.
ಹೌದು ಹೌದು ಹೌದು
ಮಣ್ಣಿನ ಜೀವಿಗಳಿಗೆ, ಮಣ್ಣಿಗೆ ತ್ಯಾಜ್ಯಗಳು ಸಮರ್ಪಣೆ ಮಾಡೋದ್ರಿಂದ ಒಂದಿಷ್ಟು ಯಾವುದು ತಾಪಮಾನ ಕಡಿಮೆ ಆಗುತ್ತಲ್ಲ ಸರ್.
ಹೌದು ತಾಪಮಾನ ತಾಪಮಾನ ಹೌದು.
ಈಗ ಒಬ್ಬ ರೈತನ ಮಾನಸಿಕ ಸ್ಥಿತಿ ಈ ಮಣ್ಣಿನ ಮೇಲೆ ನಾವು ಪ್ರಯೋಗ ಮಾಡಿದಾಗ ಭೂಮಿ ತಾಯಿ ಪ್ರಸನ್ನಳಾಗ್ತಾಳ ಸರ್.
ಹೌದು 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 ಹೌದು
ತ್ಯಾಜ್ಯಗಳು ಕೊಟ್ಟಾಗ ಭೂಮಿ ತಾಯಿ ಪ್ರಸನ್ನಳಾಗ್ತಾಳೆ, ಮಣ್ಣಿನ ಜೀವಿಗಳು ಚೆನ್ನಾಗಿ ಆಕ್ಟಿವ್ ಆಗ್ತವೆ, ಸೂಕ್ಷ್ಮಾಣು ಜೀವಿಗಳು, ಕಾರ್ಮಿಕರು ಅಂತೀವಿ ಅವನ್ನ.
ಹೌದು ಹೌದು ಹೌದು
ಇಷ್ಟೆಲ್ಲ ಮಾಡ್ಕೊಂಡಾಗ ನಮ್ಮ ಕೊಡುಗೆನೂ ಕೂಡ ಪ್ರತಿಯೊಬ್ಬ ರೈತಂದು ಐತೋ ಇಲ್ವೋ ಇವತ್ತು?
ಇದೆ ಸರ್, ಭಾಳ ಇದೆ, ಭಾಳ ಇದೆ ಅದ್ರ ಬಗ್ಗೆ.
ಇದೆಯಲ್ಲ ಸರ್.
ಹೌದು ಹೌದು, ನಿಮ್ಮ ಕೊಡುಗೆ ಭಾಳ ಇದೆ. ನೀವು ಭಾಳ ಪ್ರಯತ್ನ ಪಟ್ಟು ಎಲ್ಲ ಕಡೆ ತಿರುಗಾಡಿ ನೀವು ಈ ಒಂದು ನೀವು ಹೇಳಿ ರೈತರನ್ನು ನಾಲೆಡ್ಜನ್ನು ಎಷ್ಟೋ ನಮಗೆಲ್ಲ ಈ ವಿಷಯ ಗೊತ್ತಿರಲಿಲ್ಲ.
ನಾಲೆಡ್ಜ್ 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 ಸ್ಪೀಡ್ ಮಾಡ್ತಕ್ಕಂಥದ್ದು ರೈತರಿಗೆ.
ಇವಾಗ ವಿದ್ಯಾಭ್ಯಾಸ ಮಾಡಿದ್ರೂ ಕೂಡ ನಮಗೆಲ್ಲ ಈ ವಿಷಯಗಳು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾವು ನೀವು ಹೇಳೋದನ್ನು ಕೇಳಿ ಅನುಭವ ಪಟ್ಟು ಮಾಡಿ ನಾವು ಇದನ್ನು ನೋಡ್ಕೊಂಡಿದ್ದೀವಿ.
ಹ್ಞೂ
ಯಾವಾಗಲೂ ನಾವು ಈ ಹೊಲದಲ್ಲಿ ಎರೆಹುಳುಗಳು ನೋಡಲಿಲ್ಲ. ಡಾಕ್ಟರ್ ಸಾಯಿಲ್ ಉಪಯೋಗ ಮಾಡಿದ ಮೇಲೆ ಅನೇಕ ರೀತಿ ಎರೆಹುಳುಗಳು ಕೂಡ ನಮ್ಮ ಹೊಲದಲ್ಲಿ ಉತ್ಪತ್ತಿಯಾಗಿ ನಾವು ಬಹಳ ಸಂತೋಷ ಪಡ್ತೀವಿ ಅದನ್ನು ನೋಡಿ.
ಹ್ಞೂ
ಆ ಮಳೆ ಬಂದರೆ ಅಲ್ಲೆಲ್ಲೆಲ್ಲ ಹುಳುಗಳು ಮೇಲೆ ಇದಾಗಿ ಹೆಕ್ಕಿ ಹೆಕ್ಕಿ ಹಾಕಿರೋದನ್ನು ನೋಡಿ ಸಂತೋಷ ಪಡ್ತೀವಿ ಸರ್.
ಐಕೆ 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 ಐಕೆ. Thanks sir, thanks sir, thanks sir.
ಭಾಳ ಸಂತೋಷ ಆಗ್ತಾದೆ ನಿಮ್ಮ doctor soil ಗೊಬ್ಬರ.
ಒಳ್ಳೆ ವಿಚಾರ, ಒಳ್ಳೆ ವಿಚಾರಗಳನ್ನ ತಾವು ನಮ್ಮ ರೈತ ಬಾಂಧವ ತಿಳಿಸ್ಕೊಟ್ರಿ.
ಹೌದು
ತಾವು ವಿದ್ಯಾವಂತರು ಹೌದು, ಬುದ್ಧಿವಂತರು ಹೌದು. ಮುಂದಿನ ದಿನಗಳಲ್ಲಿ ಆದಷ್ಟು ಈ ಜಾಗದಿಂದ ಅಡಿಕೆ ಒಂದೇ ಅಲ್ಲ, ಈ ಕಡಿಮೆ ಹಿಡುವಳಿದಾರರಾಗಿರೋದ್ರಿಂದ ಸಮಗ್ರ ಬೆಳೆ ಪದ್ಧತಿಯಾಗಿರ್ತಕ್ಕಂಥ ಬಾಳೆ ಇರ್ಬೋದು, ಏಲಕ್ಕಿ ಇರ್ಬೋದು, ಜಾಯ್ಕಾಯಿ ಇರ್ಬೋದು, ಲವಂಗ ಇರ್ಬೋದು, ಚಕ್ಕೆ ಇರ್ಬೋದು, ಈ ಥರದ್ದನ್ನು ವಿವಿಧ ವೈವಿಧ್ಯಮಯ ಬೆಳೆಗಳನ್ನು ಜೊತೆಗೆ ಈ ಪ್ರಾಣಿ ಪಕ್ಷಿಗಳಿಗೆ, ಅಕ್ಕಿ ಪಕ್ಷಿಗಳು ಇಲ್ಲಿ ಚಿಲಿಪಿಲಿ ಗುಟ್ಟಬೇಕು ಅನ್ನೋದಾದರೆ ಒಂದಿಷ್ಟು ರಾಮ್ ಫಲ ಇರ್ಬೋದು, ಲಕ್ಷ್ಮಣ ಫಲ ಇರ್ಬೋದು, ಸೀತಾಫಲ ಇರ್ಬೋದು, ಈ ಇಲ್ಲಿ ಈಗ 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 ತಾನೇ ನೋಡಿದ್ದೀವಿ ನಾವು, ಯಾವುದು ಪೇರ್ಲ ಇರ್ಬೋದು, ಸಪೋಟ ಇರ್ಬೋದು, ವಾಟರ್ ಆ್ಯಪಲ್ ಇರ್ಬೋದು, ಜಂಬು ನೇರಳೆ ಇರ್ಬೋದು.
ಹೌದು ಹಾಂ ಹ್ಞೂ ಹಾಂ ಹಾಂ ಹ್ಞೂ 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 ಪೇರ್ಲ.
ಈ ವೈವಿಧ್ಯತೆಗಳನ್ನು ಒಬ್ಬ ರೈತ ನೀವಿರ್ತಕ್ಕಂಥದ್ದು 2 ಎಕರೆ ಅಂದರೂ ಕೂಡ ಸಾಕಷ್ಟು ಗಿಡಗಳನ್ನ ಇಲ್ಲಿ ಬಾರ್ಡ್ರಲ್ಲಿ ಕುಂದಿರ್ಸ್ಬೋದು, ಒಳ ಕುಂದಿರ್ಸ್ಬೋದು.
ಹಾಂ
ಈ ನಾಲೆಡ್ ತಿಳ್ಕೊಂಡು ಮಾಡಿಬಿಟ್ರೆ ನಮ್ಮಂಥ ಸಮೃದ್ಧತೆ ಇರ್ತಕ್ಕಂಥ ರೈತ ಮತ್ತೊಬ್ಬಿಲ್ಲ ಅಂತಕ್ಕಂಥ ವಿಚಾರಗಳನ್ನ ನಾವು ಸಮಾಜಕ್ಕೆ ತಿಳಿಸ್ಬೋದು.
ಹಾಂ
ಈ ಥರ ಮಾಡಿ ಒಂದಿಷ್ಟು ನೀವು ಸಮಾಜಕ್ಕೆ ಸಂದೇಶ ಕೊಡ್ರಿ ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದು ನಮ್ಮ ಸಲಹೆ sir. Thank you sir, thank you very much Venkatesh Naik sir.
ತುಂಬ ಸಂತೋಷ, ತುಂಬ Santhosh sir. ಹಾಂ, ತುಂಬ ಸಂತೋಷ ಸರ್. ನಿಮಗೂ ಸರಿ ಇದೆ, ಸರಿ ಇದೆ ಸರ್, ಸರಿ ಸರಿ ಇದೆ.
ಇದು ನಾವು ಹೇಳಿದ್ದು ಸರಿ ಐತಲ್ಲ ಸರ್? ಈಗ ಹೇಳಿದ್ದು.
ಇದನ್ನು ನೀವು ಹೇಳಿದ್ದೆಲ್ಲ ಎಷ್ಟೋ ಜನರಿಗೆ, ರೈತರಿಗೆ ಇದು ಗೊತ್ತೇ ಇಲ್ಲ, ಭಾಳ ಅನುಭವ ಇಲ್ಲ.
ಹಾಗಾಗಿ ನಿಮ್ಮ ಬಾಯಿಂದ ಇದನ್ನು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅಂಥೇಳಿ ಕೆಲವು ಗೊಂದಲದಲ್ಲಿರ್ತಕ್ಕಂಥ ರೈತರು ನಿಮ್ಮ ಮೂಲಕ ಅದನ್ನು ಕೇಳಿ ಮಾಡಿದರೆ ಖಂಡಿತವಾಗಿ ಮುಂದಿನ ದಿನಮಾನಗಳಲ್ಲಿ ಅದರ ಪ್ರತಿಫಲ ಕಂಡೇ ಕಾಣ್ತಾರೆ, ರೈತರು ಅಭಿವೃದ್ಧಿ ಕಾಣ್ತಾರೆ.
ಹೌದಲ್ಲ ಸರ್? ಇಲ್ಲಿ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡಿಬಿಟ್ರೆ ಯಾವುದೇ ರಾಸಾಯನಿಕ ಗೊಬ್ಬರ ಬೇಕಾಗಲ್ಲ.
ಹೌದು
100ಕ್ಕೆ 100% ಸತ್ಯ ಇದು. ಸಾವಿರಾರು ರೈತರು ನಮ್ಮ ಜಿಲ್ಲೆನಲ್ಲಿದ್ದಾರೆ, ಲಕ್ಷಾಂತರ ರೈತರು ಇಡೀ ರಾಜ್ಯ ತುಂಬ ನೋಡ್ಬೋದು.
ಹೌದು ಹೌದು
ಇದಕ್ಕೆ ಕಾರಣ ಏನು ಅಂತಂದೇಳಿದರೆ, ಮುಖ್ಯವಾಗಿ ತಿಳ್ತಕ್ಕಂಥದ್ದು ಕೃಷಿಯ ಸಾಮಾನ್ಯ ಜ್ಞಾನ ಅಂತಕ್ಕಂಥದ್ದು ಭಾಳ ಮುಖ್ಯ ಇವತ್ತಿನ ರೈತನಿಗೆ.
ಹೌದು,
ಈಗ ಈ ಮುಂದಿನ ಯುವಕರು ಕೂಡ ಇವನ್ನೆಲ್ಲ ಅರ್ಥ ಮಾಡ್ಕೊಂಡು ಮಾಡಿದರೆ
ಅರ್ಥ ಮಾಡ್ಕೊಂಡು. ಹೌದು ಹೌದು
ಇಂಥ ಜಾಗಗಳು ಏನು ಮಾಡ್ಬೇಕು ಸರ್ ಅಂತಂದರೆ, ಈ ಥರ ಮಾಡಿ ನಿಮ್ಮಂಥ ಯುವಕರು, ಹೌದಾ ಸರ್, ಈ ಥರ ಸಮಗ್ರ ಬೆಳೆ ಪದ್ಧತಿ ಅಳವಡಿಸಿ ಈ ವೈವಿಧ್ಯತೆ, ಈ ಜೀವಿ ವೈವಿಧ್ಯತೆ ಮತ್ತು ಈ ಗಿಡ ಮರಗಳ ವೈವಿಧ್ಯತೆಯನ್ನು ಮಾಡಿದಾಗ ಏನಾಗುತ್ತೆ ಅಂದರೆ, ನಮ್ಮ ಭಾಗದಲ್ಲೂ ಕೂಡ ಈ ಥರ ಮಾಡ್ತಾರೆ ಅಂತಕ್ಕಂಥದ್ದು.
ಹ್ಞೂ ಹೌದು ಹೌದು ಹ್ಞೂ ಹ್ಞೂ
ಇದನ್ನು ಒಂದು ರೀತಿ ಹೆಂಗೆ ಸಹ ಅಂತಂದರೆ Agri ಟೂರಿಸಂ ಪ್ಲೇಸ್ ಮಾಡ್ಬೋದು ನಿಮ್ಮ 2 ಎಕರೆನ.
<laughs> ಹಾಂ ಹಾಂ
ಅವಕಾಶ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಒಂದು ಸ್ಕೀಮ್ ತಂದಿದೆ ಇದಕ್ಕೆ.
ಹಾಂ
ಇದನ್ನು Agri ಟೂರಿಸಂ ಮಾಡ್ತಕ್ಕಂಥ ಅವಕಾಶಗಳು. ಎಲ್ಲಿ ಕೈ ಇಟ್ಟರು ಎರೆಹುಳ ಸಿಗಬೇಕು. ಹಿಂಗೆ ಒಂದು ಎರೆಹುಳ ಹಿಂಗೆ ತೆಗೆದ್ರೆ ಸುಮಾರು ಒಂದು ಅರ್ಧ ಮೀಟ್ರ್ ತನಕನೂ ಬಂದರೆ ಇಲ್ಲಿ ಸಾವಯವ ಇಂಗಾಲ ಜಾಸ್ತಿ ಆಯ್ತು, ಹ್ಯೂಮಸ್ಸು ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಭಾವನೆ.
ಹೌದು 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 ಹ್ಞೂ
Thank you sir. ಈಗ ಮಾಡಿದರೆ ಯಥೇಚ್ಛ ನೀರು ಕೇಳಲ್ಲ, ಫ್ಲಡ್ ಆಗಲ್ಲ, ಭೂಮಿ ನೀರು ಇಂಗ್ತತಿ, ಬಸಿಗಾಲುವೆ ಮಾಡಿದಿರಿ.
Thank you sir. ಹಾಂ ಹ್ಞೂ ಹೌದು,
ಇವೆಲ್ಲವೂ ಕೂಡ ಮುಂದಿನ ದಿನ ಒಳ್ಳೆಯದಾಗಲಿ ಅನ್ನೋದು ನಮ್ಮ ಸಲಹೆ ಮತ್ತು ಸೂಚನೆ. Thank you sir, thank you sir, thank you sir, thank you very much.
ಒಳ್ಳೆಯದು ಸರ್, ಒಳ್ಳೇದಾಗಲಿ sir, ನಿಮಗೂ ಒಳ್ಳೇದಾಗಲಿ sir.
Number ಹೇಳಿ ಸರ್ ನಿಮ್ಮದು.
Contact number 9945774346. ನಿಮ್ದೊಂದು ಹೇಳಿ.
ಸ್ವಾಮಿ, ನಿಮ್ದು ಹೇಳೋರು.
7090270870.
ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ತಾಂತ್ರಿಕ ಸಲಹಾ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರದಲ್ಲಿ ಸಂಪರ್ಕಿಸಿ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಪರಿಕರಕ್ಕಾಗಿ ದಯಮಾಡಿ ತಿಳಿದು ತಿನ್ನುವಂತಕ್ಕಂಥದ್ದು ನಮ್ಮ ಸಂದೇಶ. Thank you sir, thank you very much.
Thank you, thank you.